ನಮಸ್ಕಾರ, KarnAAtaka ಡಾಟ್ ಇನ್ಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ನಿನ್ನೆ Team India ನವರಾತ್ರಿ ಪ್ರಯುಕ್ತ ಒಂಬತ್ತನೇ ಏಷ್ಯಾ ಕಪ್ಪನ್ನು ಗೆದ್ದು ಬೀಗಿದೆ. ಇದಕ್ಕೆ ಪ್ರಮುಖ ಕಾರಣಕರ್ತ ಅಂದರೆ ಅದು ನಮ್ಮ Tilak Varma. Tilak Varma ಅವರು ಟೀಮ್ ಇಂಡಿಯಾಗೆ ಗೆಲುವಿನ ತಿಲಕವನ್ನ ನೀಡಿದ್ರು. ಒಂದು ರೀತಿಯಲ್ಲಿ ನಿನ್ನೆ ಮ್ಯಾಚ್ ಮಾತ್ರ ರೋಚಕವಾಗಿತ್ತು. ಎಲ್ಲ ಒಂದು ಕಡೆ ಮ್ಯಾಚ್ ಕೈ ಬಿಟ್ಟು ಹೋಗುತ್ತೆ ಅನ್ನೋ ಟೈಮಲ್ಲಿ ಒಂದು ಅದ್ಭುತವಾದಂತಹ ಆಟ ಆಡಿದಂತಹ Tilak Varma ಇರ್ಬೋದು, ಸಂಜು ಸ್ಯಾಮ್ಸಂಗ್ ಅವರ ಆಟವನ್ನು ಮರೆಯಂಗಿಲ್ಲ. ಯಾಕಂತ ಹೇಳಿದ್ರೆ ಆ ಟೈಮಲ್ಲಿ ಆ ಪ್ರೆಷರ್ನಲ್ಲಿ ಯಾವ ರೀತಿ ಆಟ ಆಡಬೇಕು ಆ ಆಟವನ್ನು ಆಡಿದ್ರು. ಅವರ ಎಕ್ಸ್ಪೀರಿಯನ್ಸನ್ನು ಬೆಳೆಸಿ ಒಂದು ಆಟವನ್ನು ಆಡಿದ್ರು. ಇನ್ನು ಶಿವಮ್ ದೂಬೆ ಅವರ ಅಬ್ಬರದ ಆಟ ಎಲ್ಲವೂ ಸಹ ಟೀಮ್ ಇಂಡಿಯಾಗೆ ಒಂದು ರೀತಿಯಲ್ಲಿ ಗೆಲುವನ್ನು ತಂದುಕೊಟ್ಟಿದೆ. ಏಷ್ಯಾ ಕಪ್ನಲ್ಲಿ ಒಂಬತ್ತನೇ ಕಪ್ಪನ್ನು ಗೆದ್ದಿದ್ದಾರೆ. ಆದರೆ ಮ್ಯಾಚ್ ಮುಗಿದ ಮೇಲೆ ಒಂದಿಷ್ಟು ಬೆಳವಣಿಗೆಗಳಾಗಿದೆ. ಆ ಬೆಳವಣಿಗೆಗಳು ಏನೇನಾಯಿತು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಕೊಡ್ತೀನಿ. ಫಸ್ಟಿಗೆ Tilak Varma ಅವರು ಗೆದ್ದ ತಕ್ಷಣ, ಮ್ಯಾಚ್ ಗೆದ್ದ ತಕ್ಷಣ ಒಂದು ಸೆಲೆಬ್ರೇಷನ್ ಮಾಡಿದ್ರು. ಎಂದಿನಂತೆ ಮತ್ತೆ ಪಾಕಿಸ್ತಾನಕ್ಕೆ ಮ್ಯಾಚ್ ಮುಗಿದ ಮೇಲೆ ಶೇಕ್ ಹ್ಯಾಂಡ್ ಮಾಡುವಂತಹ ಯಾವುದೇ ಒಂದು ಕಾರ್ಯ ನಡೀಲಿಲ್ಲ. ಅಲ್ಲೂ ಸಹ ಒಂದ್ಸತಿ ಪಾಕಿಸ್ತಾನಕ್ಕೆ ಮತ್ತೆ ಮುಜುಗರವನ್ನ ಉಂಟು ಮಾಡಿದ್ದಾರೆ. ಆ ಅದ್ರ ಜೊತೆಯಲ್ಲಿ ಒಂದ್ ರೀತಿಯಲ್ಲಿ ಇದು ಕ್ರಿಕೆಟ್ ಹಿಸ್ಟ್ರಿಯಲ್ಲೇ ಯಾವತ್ತೂ ಸಹ ಆಗಿರಲಿಲ್ಲ. ಯಾವ ಒಂದು ಟೂರ್ನಿಯಲ್ಲೂ ಸಹ ಆಗದೇ ಇರುವಂತಹ ಒಂದು ಘಟನೆ ನಡೆದಿದೆ. ಅದೇನು ಅಂತ ಹೇಳಿದ್ರೆ, ಟೀಮ್ ಇಂಡಿಯಾದವರು ನಿನ್ನೆ Asia Cup ಗೆದ್ರೂ ಸಹ ಆ ಟ್ರೋಫಿಯನ್ನ ಎತ್ತಿ ಹಿಡಿದಿಲ್ಲ. ಹೌದು, ಅದಕ್ಕೆ ಕಾರಣ ಕೂಡ ಇದೆ. ಏನು Asia Cup Final ಮ್ಯಾಚ್ ಮುಗಿದ ಮೇಲೆ ಏನು ಪ್ರಶಸ್ತಿ ಪ್ರದಾನ ಆಗಬೇಕಿತ್ತು. ಪ್ರಶಸ್ತಿ ಪ್ರದಾನ ಆಗಿದ್ದೇ ಒಂದು ಗಂಟೆಗಳ ನಂತರ ತಡವಾಗಿ. ಯಾಕಂತ ಹೇಳಿದ್ರೆ ಪಾಕಿಸ್ತಾನದ ಮಿನಿಸ್ಟರ್ ಕೈಯಲ್ಲಿ ನಾವು ಏನು ಆ ಒಂದು ಟ್ರೋಫಿಯನ್ನ ಇಸ್ಕೊಳ್ಳೋದಕ್ಕೆ ನಾವು ತಯಾರಿಲ್ಲ ಅನ್ನೋ ಒಂದು ದೃಢವಾದ ನಿರ್ಧಾರದಲ್ಲಿ ಟೀಮ್ ಇಂಡಿಯಾದವರು ಇದ್ರು. ಹಾಗಾಗಿನೇ ಆ ಒಂದು ಕಾರ್ಯದಲ್ಲಿ, ಮನವೊಲಿಸುವಂತ ಕಾರ್ಯದಲ್ಲಿ ಎಲ್ಲರೂ ಮುಂದಾಗಿದ್ರು. ಆದ್ರೆ ಅದು ಸಾಧ್ಯ ಆಗ್ಲಿಲ್ಲ. ಹಾಗಾಗಿ ನಿನ್ನೆ ಟೀಮ್ ಇಂಡಿಯಾದವರು ಕಪ್ ಗೆದ್ಮೇಲೆ ಟ್ರೋಫಿಯನ್ನ ಎತ್ತಿ ಹಿಡಿದಿಲ್ಲ. ಟ್ರೋಫಿ ಇಲ್ದೇನೆ ಸೆಲೆಬ್ರೇಷನ್ ಅನ್ನ ಟೀಮ್ ಇಂಡಿಯಾದವರು ಮಾಡಿದ್ರು. ಈ ಒಂದು ಘಟನೆ ನಡೀತು. ಆ ನಂತರದಲ್ಲಿ ಮ್ಯಾಚ್ ಮುಗಿದ್ಮೇಲೆ ಇನ್ನೂ ಬೇಜಾನು ಘಟನೆಗಳು ನಡೆದಿದೆ. ಅದೇನು ಅಂತ ಹೇಳಿದ್ರೆ, ಇದರಲ್ಲ ನಮ್ಮ ಅಬ್ರಾರ್ ಅಬ್ರಾರ್ ಮಹಮ್ಮದ್ ಹಿಂಗೆ ವಿಕೆಟ್ ತೆಗೆದ ತಕ್ಷಣ ಹಿಂಗೆ ಕೈ ಕಟ್ಕೊಂಡು ಹಿಂಗಂತಾರಲ್ಲ, ಸಂಜು ಸ್ಯಾಮ್ಸಂಗ್ ಔಟ್ ಆದಾಗ ಅಣ್ಣ ಫುಲ್ ಹಿಂಗೆ ಹಿಡ್ಕೊಂಡು ಹಿಂಗೆ ಅಂದಿದ್ದ. ಆದರೆ ಸಂಜು ಸ್ಯಾಮ್ಸಂಗ್ ಅಲ್ಲೇ ನಗಾಡ್ಕೊಂಡು ಬಂದಿದ್ರು. ಮ್ಯಾಚ್ ಮುಗಿದ್ಮೇಲೆ ಐತ್ ನನ್ನ ಮಗನೇ ನಿನಗೆ ಅಂತ ಹೇಳೋ ಅನ್ನೋ ರೇಂಜಿಗೆ ನಗಾಡ್ಕೊಂಡು ಬಂದಿದ್ರು. ಮ್ಯಾಚ್ ಮುಗೀತು. ಮ್ಯಾಚ್ ಮುಗಿದ ಮೇಲೆ ಸಂಜು ಸ್ಯಾಮ್ಸಂಗ್ ಒಂದ್ ಕಡೆ ನಿಂತ್ಕೊಂತಾರೆ, ಇನ್ನೊಂದ್ ಕಡೆ ಜಿತೇಶ್ ಶರ್ಮಾ, ಹರ್ಷದೀಪ್ ಸಿಂಗು, ಆಮೇಲೆ ರಾಣಾ ಮೂನ ಮೂರ್ ಜನ ನಿಂತ್ಕೊಂಡು ಆ ಏನು ಅಬ್ರಾರ್ ಅವರ ಸ್ಟೈಲ್ ಇದೆ ಅದನ್ನ ಹಿಂಗೆ ಇಟ್ಕೊಂಡು ಹಿಂಗಂತ ಹೇಳ್ಬಿಟ್ಟು ಮಾಡ್ಬಿಟ್ಟು ಒಂದ್ ರೀತಿಯಲ್ಲಿ ಆ ಆಟಗಾರನನ್ನ ಫುಲ್ಲು ಟ್ರೋಲ್ ಮಾಡಿ ಬಿಸಾಕಿದ್ದಾರೆ. ಆ ಒಂದ್ ರೀತಿಯಲ್ಲಿ ಒಂದ್ ಕಡೆ ಆ ಟ್ರೋಲ್ ಆದ್ರೆ, ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ತರಹೇ ತರಹೇ ಬಾರಿ ಟ್ರೋಲ್ಗಳಂತೂ ಮಾಡ್ತಾ ಇದ್ದಾರೆ. ಅದರಲ್ಲೂ ಸಹ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರು ಸಹ ಟ್ವೀಟ್ ಮಾಡಿಬಿಟ್ಟು ಪಾಕಿಸ್ತಾನದ ಕಾಲೆಳೆದಿದ್ದಾರೆ. ಅದು ಆಪರೇಷನ್ ಸಿಂಧೂರ ಇರ್ಬೋದು, ಕ್ರಿಕೆಟ್ ಮೈದಾನ ಇರ್ಬೋದು, ಎಲ್ಲೇ ಆದ್ರೂ ಫಲಿತಾಂಶ ಒಂದೇ ಇರುತ್ತೆ, ಅಲ್ಲಿ ಭಾರತ ಗೆದ್ದಿರುತ್ತೆ ಅನ್ನೋ ಒಂದು ಟ್ವೀಟ್ ಮಾಡಿಬಿಟ್ಟು ಫುಲ್ ಕಾಲೆಳೆದಿದ್ದಾರೆ. ಒಂದ್ ಕಡೆ ಫುಲ್ ಪಾಕಿಸ್ತಾನ ಈಗ ಟ್ರೋಲ್ ಆಗ್ತಾ ಇದೆ. ಅದ್ರ ಜೊತೆಯಲ್ಲಿ ಇನ್ನೊಂದು ಟ್ರೋಲ್ ಕೂಡ ಆಗ್ತಾ ಇದೆ. ಅದೇನು ಅಂತ ಹೇಳಿದ್ರೆ, ಹೊಟ್ಟೆಗೆ ಇಟ್ಟಿಲ್ಲ ಅಂದ್ರೂ ಸಹ ತಿರ್ಪೆ ಶೋಕಿಗೇನು ಕಮ್ಮಿ ಇಲ್ಲ ಅನ್ನೋ ಒಂದು ಮಾತಿದೆ. ಆ ರೀತಿಯಲ್ಲಿ ಪಾಕಿಸ್ತಾನ ಕ್ಯಾಪ್ಟನ್ ಈಗ ಆಗ ಅವ್ರು ಮಾಡಿದ್ದಾರೆ. ಏನಂತ ಹೇಳಿದ್ರೆ, ಪ್ರಶಸ್ತಿ ಪ್ರದಾನ ನಡಿಬೇಕಾದ್ರೆ ಏನು ರನ್ನರ್ ಅಪ್ ತಂಡಕ್ಕೆ ಒಂದು ಚೆಕ್ ಅನ್ನ ಕೊಟ್ಟಿದ್ದಾರೆ. ಆ ಚೆಕ್ ಅನ್ನ ಇಟ್ಕೊಂಡು ಸುಮ್ಮನೆ ಹೋಗಿದ್ರೆ ಆಗಿತ್ತು. ಅಲ್ಲೂ ಸ್ಕೋಪ್ ತಗೊಳ್ಳೋ ಅಂತ ಒಂದು ಪ್ರಯತ್ನ ಮಾಡ್ದ. ಏನು ಅಂತ ಹೇಳಿದ್ರೆ, ಕೊಟ್ಟಿದ್ದ ಚೆಕ್ ಅನ್ನ ತಗೊಂಡ್ಬಿಟ್ಟು ರನ್ನರ್ ಅಪ್ ಏನು ಅಮೌಂಟ್ ಇರುತ್ತೆ, ಒಂದು ಅಮೌಂಟ್ ಇರುತ್ತಲ್ಲ, ಆ ಅಮೌಂಟ್ ಕೊಟ್ರೆ ಅದಂತ ಚೆಕ್ನ ತಗೊಂಡು ಎಸ್ದ ಹಿಂಗೆ ಅಣ್ಣ. ಈಗ ಫುಲ್ಲು ಟ್ರೋಲ್ ಆಗ್ತಿದ್ದಾನೆ ಅವನು ಸಹ, ಪಾಕಿಸ್ತಾನ್ ಕ್ಯಾಪ್ಟನ್ನು. ಆಗ ಅವರು, ನನ್ನ ಮಕ್ಕಳ ನಿಮಗೆ ತಿನ್ನಕ್ಕೆ ಅನ್ನ ಇಲ್ಲ, ತಿರ್ಪೆ ಶೋಕಿ ಮಾಡ್ತೀರಾ ಈ ರೀತಿ, ಆ ದುಡ್ಡಲ್ಲಿ ನನ್ನ ಮಕ್ಕಳ ಒಂದಿಷ್ಟು ಜನ ಕುಟುಂಬಕ್ಕೆ ಊಟ ಹಾಕ್ಬೋದು ನಿಮ್ಮ ದೇಶದಲ್ಲಿ ಅನ್ನೋ ಒಂದು ಮಾತನ್ನ ಹೇಳ್ತಿದ್ದಾರೆ. ಹಾಗಾಗಿ ಯಾವುದೇ ಆಗಲಿ ಒಂದಿಷ್ಟು ದುರಾಂಕಾರಗಳನ್ನ ತೋರಿಸ್ಬಾರ್ದು ಅನ್ನೋದಕ್ಕೆ ಸಾಕ್ಷಿ ಅದು. ಈಗಂತೂ ಕ್ಯಾಪ್ಟನ್ ಸಹ ಈಗ ಎಲ್ಲ ಫುಲ್ಲು ಟ್ರೋಲ್ ಆಗ್ತಾ ಇದ್ದಾರೆ. ನಾ ಒಂದ್ ರೀತಿಯಲ್ಲಿ ನಿನ್ನೆ ಏಷ್ಯಾ ಕಪ್ಪಿಗೆ ಒಂದಿಷ್ಟು ಸುದ್ದಿಗೆ ಸಾಕ್ಷಿಯಾಗಿದೆ. ಅದ್ರ ಜೊತೆಯಲ್ಲಿ ಇನ್ನೊಂದು ಖುಷಿ ವಿಚಾರದ ಸುದ್ದಿ ಕೂಡ ಇದೆ. ಏನು ಅಂತ ಹೇಳಿದ್ರೆ, ನಮ್ಮ ಕ್ಯಾಪ್ಟನ್ ಏನಿದ್ದಾರೆ, Team India ದ ಕ್ಯಾಪ್ಟನ್ ಸೂರ್ಯಕುಮಾರ್ ಯಾದವ್ ಅವರು, ಅವರು ಒಂದು ದೊಡ್ಡ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. Asia Cup ಗೆದ್ದ ಮೇಲೆ ಫುಲ್ಲು ಸೆಲೆಬ್ರೇಷನ್ ಎಲ್ಲ ಮಾಡಿ ಆಯ್ತು. ಮಾಡಿ ಆದ್ಮೇಲೆ ಕಪ್ ಇಲ್ದೇನೆ ಫುಲ್ಲು ಸೆಲೆಬ್ರೇಷನ್ ಅನ್ನ ಮಾಡಿ ಆದ್ಮೇಲೆ ಇದೀಗ ಅವರು ಪ್ರೆಸ್ ಮೀಟಲ್ಲಿ ಒಂದು ಅನೌನ್ಸ್ ಅನ್ನ ಮಾಡಿದ್ದಾರೆ. ಅದೇನು ಅಂತ ಹೇಳಿದ್ರೆ, ಅವರು ಏನು ಏಷ್ಯಾ ಕಪ್ನಲ್ಲಿ ಆಡಿದಂತಹ ಏಳು ಮ್ಯಾಚ್ ಇದೆ, ಆ ಏಳು ಮ್ಯಾಚ್ಗೆ ಅವರಿಗೆ ಒಂದಿಷ್ಟು ನಿಗದಿಯಾಗಿರುತ್ತೆ ಸ್ಯಾಲ್ರಿ ಅಂತ ಹೇಳ್ಬಿಟ್ಟು, ಒಂದು ಮ್ಯಾಚಿಗೆ ಇಷ್ಟು ಅಂತೇಳಿ, ಅದು ಎರಡು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ ಈ ರೀತಿ ಇರುತ್ತೆ. ಅದೊಂದು ಗ್ರೇಡ್ ಮೇಲೆ ಹೋಗುತ್ತೆ. ಆ ಗ್ರೇಡ್ ಪ್ರಕಾರ ಏನು ಸೂರ್ಯಕುಮಾರ್ ಯಾದವ್ ಅವರು ಏನು ಏಳು ಮ್ಯಾಚ್ ಆಡಿದ್ದಾರೆ ಟೂರ್ನಿಯಲ್ಲಿ, ಈ Asia Cup ಟೂರ್ನಿಯಲ್ಲಿ ಆಡಿರುವಂತಹ ಏಳು ಮ್ಯಾಚಿನ ಸಂಬಳವನ್ನ ಇದೀಗ ಇಂಡಿಯನ್ ಆರ್ಮಿಗೆ ದೇಣಿಗೆಯಾಗಿ ನೀಡಿದ್ದಾರೆ. ಈ ಒಂದು ವಿಚಾರವಾಗಿ ಸೋಷಿಯಲ್ ಮೀಡಿಯಾದಲ್ಲೂ ಸಹ ಟ್ವೀಟ್ ಮಾಡಿಬಿಟ್ಟು ಅವರು ಈ ಸುದ್ದಿಯನ್ನ ಹೇಳ್ಕೊಂಡಿದ್ದಾರೆ. ಸದ್ಯ ಸೂರ್ಯಕುಮಾರ್ ಯಾದವ್ ಅವರ ಈ ನಿರ್ಧಾರಕ್ಕೆ ಈಗೆಲ್ಲ ಫುಲ್ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದೊಳ್ಳೆ ಕಾರ್ಯ ಮಾಡಿದ್ದೀರಾ, ಶಬಾಸ್ ಅನ್ನೋ ಒಂದು ಮಾತನ್ನು ಸಹ ಹೇಳ್ತಾ ಇದ್ದಾರೆ. ಸದ್ಯ ಈಗ ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ, ಎಲ್ಲ ಒಂದ್ ಕಡೆ ಇನ್ನೊಂದಿಷ್ಟು ಟ್ರೋಲ್ ಆಗುವಂತ ವಿಚಾರಗಳು ಬರ್ತಾ ಇದೆ. ಏನು ಪಾಕ್ ಮಿನಿಸ್ಟರ್ ಇದಾರಲ್ಲ ಮೊಹ್ಸಿನ್ ನಖ್ವಿ ಅವರು, ಅವರು ಏಷ್ಯಾ ಕಪ್ನ ತಗೊಂಡು ಹೋಗ್ತಾ ಇದಾರಂತೆ ಪಾಕಿಸ್ತಾನಕ್ಕೆ ಅನ್ನೋ ಒಂದು ಮಾತಿದೆ. ಅದಕ್ಕೆ ಈ ಕಡೆಯಿಂದ ಬಿ ಸಿ ಸಿ I ಕೂಡ ಕಡಕ್ ಎಚ್ಚರಿಕೆ ಕೊಟ್ಟಿದೆ, ತಗೊಂಡ್ ಗಿಗಂಡು ಹೋದ್ರೆ ಐತೆ ನಿಮಗೆ ಗ್ರಾಚಾರ, ಅದು ನಮ್ದು ಕಪ್ಪು ಅಲ್ಲೇ ಇಟ್ಟೋಗಿ ಅಂತ ಏನೋ ಒಂದು ಹೇಳಿದಾರಂತೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಬೇರೆ ತರದ್ದು ಇದಾಗ್ತಿದೆ. ಏನೋ ಅಂತ ಹೇಳಿದ್ರೆ, ಲೈವ್ ಇಲ್ಲ ಅಂದಿದ್ರೆ ಇದನ್ನು ಸಹ ಪಾಕಿಸ್ತಾನದಲ್ಲಿ ಒಂದಿಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ನಾವೇ ಗೆದ್ದಿರೋದು ಅನ್ನೋ ರೀತಿಯಲ್ಲಿ ಫುಲ್ ಪ್ರಚಾರ ಮಾಡ್ಬಿಟ್ಟು ಈ ಶಾಹಿದ್ ಅಫ್ರೀದಿ ಅವರೆಲ್ಲ ಮತ್ತೆ ವಿಜಯ ಯಾತ್ರೆ ಮಾಡ್ತಾ ಇದ್ರು ಅನ್ನೋ ಒಂದು ಟ್ರೋಲ್ಗಳು ಸಹ ಒಂದು ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನಿನ್ನೆ ರಾತ್ರಿ ಇದ್ದೇನೆ ಫುಲ್ ಒಂದು ರೀತಿಯಲ್ಲಿ ಅದ್ಭುತವಾದಂತಹ ಟ್ರೋಲ್ಗಳು ಸ್ಟಾರ್ಟ್ ಆಗಿದ್ದಾವೆ ಪಾಕಿಸ್ತಾನ ವಿರುದ್ಧ.
ಒಟ್ಟಿನಲ್ಲಿ Asia Cup ಗೆದ್ದಿದ್ದಾರೆ. ನವರಾತ್ರಿಯಲ್ಲಿ ನವ ಕಪ್, ಒಂಬತ್ತು ಕಪ್, Asia Cup ಒಂಬತ್ತನೇ ಕಪ್ಪನ್ನು ಗೆದ್ದು ಒಂದು ರೀತಿಯಲ್ಲಿ ದಸರಾನ ಉತ್ಸವವನ್ನು ಜೋರಾಗಿ ಮಾಡಿದ್ದಾರೆ. ಈ ಕಡೆ ನಮ್ಮ Tilak Varma Team India ಗೆ ಸಿಂಧೂರ ತಿಲಕ, ಗೆಲುವಿನ ಸಿಂಧೂರ ತಿಲಕವನ್ನ ಇಟ್ಟಿದ್ದಾರೆ. ಒಟ್ಟಿನಲ್ಲಿ ಅದ್ಭುತವಾಗಿತ್ತು ನಿನ್ನೆ ಮ್ಯಾಚ್ ಮಾತ್ರ. ಒಂದಿಷ್ಟು ಬೆಳವಣಿಗೆಗಳು, ಒಂದಿಷ್ಟು ಕಾಂಟ್ರವರ್ಸಿಗಳು ಎಲ್ಲವೂ ಆಗಿದೆ. ಇನ್ನು ಬುಮ್ರಾ ಸಹ ಏನು ರೌಫ್ ಅಹಮದ್ ಅವರ ವಿಕೆಟ್ ತೆಗೆದಾಗ ರಫೆಲ್ ಹೊಡೆದು ಉರುಳಿಸ್ತು ಅನ್ನೋ ರೇಂಜಿಗೆ ಸೆಲೆಬ್ರೇಷನ್ ಕೂಡ ಮಾಡಿದ್ದಾರೆ. ಒಂದು ರೀತಿಯಲ್ಲಿ ನಿನ್ನೆ ಮ್ಯಾಚ್ ಮಾತ್ರ ಪಾಕಿಸ್ತಾನಕ್ಕೆ Team India ದು ಮೇಲಿನ ಮೇಲೆ ಮೇಲಿನ ಮೇಲೆ ಒಂದು ರೀತಿಯಲ್ಲಿ ಟಕ್ಕರ್ಗಳನ್ನ ಕೊಟ್ಟು ಟ್ರೋಲ್ಗಳನ್ನ ಮಾಡಿಕೊಂಡು ಮೈದಾನದಲ್ಲೂ ಒಂದಿಷ್ಟು ಅವರಿಗೆಲ್ಲ ಒಂದಿಷ್ಟು ಟಾಂಗ್ಗಳನ್ನು ಕೊಡ್ಕೊಂಡು ಅದ್ಭುತವಾಗಿ ಆಡಿದ್ದಾರೆ. ಎಲ್ಲೋ ಮ್ಯಾಚ್ ಕೈ ಬಿಟ್ಟು ಹೋಗಿತ್ತು ಅನ್ನೋ ಟೈಮಲ್ಲಿ ತ್ರಿಮೂರ್ತಿಗಳು ಅದ್ಭುತವಾಗಿ ಗೆಲ್ಲಿಸಿಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ನಿನ್ನೆ ಮ್ಯಾಚಿನ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು? Team India ದವರು ಟ್ರೋಫಿಯನ್ನು ಇಸ್ಕಳ್ದೆ ಇರೋ ಬಗ್ಗೆ ಒಂದಿಷ್ಟು ಪರ ವಿರೋಧಗಳು ಸಹ ನಡೀತಾ ಇದೆ, ಅದ್ರ ಬಗ್ಗೆ ಚರ್ಚೆಗಳು ಸಹ ನಡೀತಿದೆ. ಆ ವಿಚಾರವಾಗಿ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು? ಇನ್ನು ಪಾಕಿಸ್ತಾನ ನಡ್ಕೊತಾ ಇರೋ ರೀತಿ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ.